ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಹಾಲನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ನವೀಕರಣ ಕಟ್ಟಡ, ಡಿಜಿಟಲ್ ಗ್ರಂಥಾಲಯ ಹಾಗೂ ಜನ ಔಷಧಿ ಕೇಂದ್ರ ಇನ್ನಿತರ ಅಭಿವೃದ್ಧಿ ಕಾಮಗಾರಿಗೆ ಸಚಿವ ರಾಮಲಿಂಗ ರೆಡ್ಡಿ ಹಾಗೂ ಎಂಎಲ್ಸಿ ರಾಮಜಿಗೌಡ ಉದ್ಘಾಟಿಸಿದರು. ನವೀಕರಣ ಕಟ್ಟಡ, ಡಿಜಿಟಲ್ ಗ್ರಂಥಾಲಯ, ಜನ ಔಷಧಿ ಕೇಂದ್ರದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಅಧ್ಯಕ್ಷೆ ಸವಿತಾ ಬಾಬುರೆಡ್ಡಿ ವಹಿಸಿದ್ರು. ಹಾಲನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇಂದು ಕ್ಲಾತ್ ಟವರ್, ಸ್ಮಶಾನದಲ್ಲಿ ತಂಗುದಾಣ, ಬಸ್ ನಿಲ್ದಾಣ, ಸರ್ಕಾರಿ ಶಾಲೆ ನವೀಕರಣ, ಶೌಚಾಲಯ, ಕಸ ವಿಲೇವಾರಿ ಘಟಕ, ಉಚಿತ ಊಟದ ಮನೆ ಇನ್ನೂ ಅನೇಕ ಉದ್ಘಾಟನಾ ಕಾರ್ಯಕ್ರಮ ನೆರವೇರಿಸಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನರಸಿಂಹರಾಜು ರವರಿಗೆ ವಯೋಸಹಜ ನಿವೃತ್ತಿ ಪಡೆದಿರುವ ಹಿನ್ನೆಲೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು, ಸಿಬ್ಬಂದಿ ವರ್ಗದವರು ಸೇರಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ ಬೀಳ್ಕೊಡುಗೆ ಸಮಾರಂಭ ನಡೆಸಿದ್ರು.
ಈ ದಿನ ನಾವು ಹಾಲ್ನಾಯಕನಹಳ್ಳಿ ಗ್ರಾಮ ಪಂಚಾಯತಿಯಿಂದ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ ಸರ್. ಇದರಲ್ಲಿ ಒಂದು ಭಾಗವಾಗಿ ನಮ್ಮ ಸಭಾಂಗಣ ಒಂದು, ಡಿಜಿಟಲ್ ಲೈಬ್ರರಿ, ಜನೌಷಧಿ ಕೇಂದ್ರ, ಮತ್ತೆ ಕಸ ವಿಲೇವಾರಿ ಘಟಕ, ಸ್ಮಶಾನದಲ್ಲಿ ತಂಗುದಾಣ ಮಾಡಿದ್ದೀರಿ, ಮತ್ತೆ ಹೇಕೃಷ್ಣಪ್ಪ ನಗರದಲ್ಲಿ ಒಂದು ಶಾಲೆ ಕೊಠಡಿಯನ್ನು ನಿರ್ಮಾಣ ಮಾಡಿದ್ದೀರಿ. ಈ ತರ ಹಲವಾರು ಕಾರ್ಯಕ್ರಮಗಳನ್ನು ಇವತ್ತು ನಾವು ಉದ್ಘಾಟನೆ ಮಾಡ್ತಾ ಇದ್ದೀರಿ ಸರ್. ಆ ಊಟದ ಕೊಠಡಿ ಒಂದು ಇದು ಮಾಡಿದ್ದೀರಿ. ನನ್ಗಂತೂ ತುಂಬಾ ಸಂತೋಷ ಆಗ್ತಾ ಇದೆ. ನಮ್ಮ ಎಲ್ಲ ಈ ಕೆಲಸಗಳಿಗೆಲ್ಲ ತುಂಬಾ ಸಹಕಾರ ಕೊಟ್ಟಂತಹ ನಮ್ಮ ಮೆಂಬರ್ಸ್ಗೆ ಮತ್ತೆ ಸಿಬ್ಬಂದಿ ವರ್ಗದವರಿಗೆ ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ಹಾಗೆ ಸರ್, ನಾವು ನಮ್ಮ ಪಂಚಾಯಿತಿ ಒಂದು ಉನ್ನತ ಮಟ್ಟ, ಒಂದು ಮಾದರಿ ಆಗ್ಬೇಕು ಅಂತ ಎಲ್ಲಾ ರೀತಿಯಲ್ಲೂ ಶಾಲೆಗಳಿಗೆ ಎಲ್ಲಾ ರೀತಿಯಾದಂತಹ ಎಲ್ಲಾ ಟೀಚರ್ಸ್ಗೆ ಕೇಳಿ ಅವ್ರಿಗೆ ಸ್ಪೋರ್ಟ್ಸ್ ಐಟಮ್ ಇರ್ಬೋದು, ಎಲ್ಲಾ ರೀತಿಯಾದಂತಹ ನೆಕ್ಸ್ಟ್ ಈಗ ಸಮವಸ್ತ್ರ ಕೊಡ್ಬೇಕು ಅಂತ ಆಕ್ಷನ್ ಪ್ಲಾನ್ ಅಲ್ಲಿ ಇಟ್ಕೊಂಡು ಇದ್ ಮಾಡ್ತಾ ಇದ್ದೀರಿ. ಮತ್ತೆ ಅಂಗನವಾಡಿಗಳಿಗೆ ಪೌಷ್ಟಿಕ ಆಹಾರದ ರೂಪದಲ್ಲಿ ಒಂದು ತರಕಾರಿ ಕೊಡ್ತಾ ಇದ್ದೀರಿ, ಅಂಗನವಾಡಿಗಳಿಗೂ ಡಿಜಿಟಲ್ ಟಿವಿ ಮಾಡಿದ್ದೀರಿ, ಮತ್ತೆ ಅವ್ರಿಗೆ ಸಮವಸ್ತ್ರ ನೀಡಿದ್ದೀರಿ, ಎಲ್ಲಾ ರೀತಿಯಾದಂತಹ ಮತ್ತೆ ಕಸದ್ದು ಕಸದ ಬುಟ್ಟಿಗಳನ್ನ ಮನೆ ಮನೆಗೆ ವಿತರಣೆ ಮಾಡಿದ್ದೀರಿ. ಹ್ಮ್ ಮತ್ತೆ
ಎಷ್ಟು ಪಂಚ ಎಷ್ಟು ಊರುಗಳು ಮಾಡಿದ್ದೀರಾ?
ಸರ್ ಈಗ ಎರಡು ವಿಲೇಜ್ ಮಾಡಿದ್ದೀರಿ. ಮತ್ತೆ ಮಿಕ್ಕಿದಲ್ಲಿ ಮುಂಚೆನೆ ಆ ವಿಲೇಜ್ ಕೊಟ್ಟಿದ್ದು, ಈಗಲೂ ಕೊಡ್ತೀರಿ ಸರ್, ಆಕ್ಷನ್ ಪ್ಲಾನ್ ಅಲ್ಲಿ ಇಟ್ಕೊಂಡಿದ್ದೀರಿ. ಈ ತರ ಅನೇಕ ತುಂಬಾ ಕೆಲಸಗಳು ಮಾಡಿ ನಮ್ಗೆ ಒಂಥರ ಆತ್ಮತೃಪ್ತಿ ಅಂತ ಹೇಳ್ಬೇಕು. ನಮ್ಗೆ ಎಲ್ಲ ನಮ್ಮ ಈ ಕೆಲಸಗಳಿಗೆಲ್ಲ ಸಹಕಾರ ನೀಡಿದಂತಹ ಇನ್ನೊಂದ್ ಬಾರಿ ನಮ್ಮ ಸದಸ್ಯರಿಗೂ ಹಾಗೂ ನಮ್ಮ ಸಿಬ್ಬಂದಿ ವರ್ಗದವ್ರಿಗೂ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಮತ್ತೆ ನಮ್ಮ ಪಿ ಡಿ ಒ ಸರ್ ಮೂರು ವರ್ಷದಿಂದ ನಮ್ ಜೊತೆಯಲ್ಲಿ ಕೆಲಸ ಮಾಡಿದ್ದಾರೆ,
ಇವತ್ತು ಉದ್ಘಾಟನೆ ಯಾರು ಮಾಡಿದ್ರು?
ನಮ್ಮ ರಾಮಲಿಂಗಾರೆಡ್ಡಿ ಸರ್ ಅವರು ಮತ್ತೆ ಎಂ ಎಲ್ ಸಿ ರಾಮೋಜಿಗೌಡ ಅವರು ಕಟ್ಟಡ ಉದ್ಘಾಟನೆ ಮಾಡಿದ್ದಾರೆ ಸರ್ ಇವತ್ತು.
ಹಾಗೆ ನೀವು ಎರಡು ಕಾ ಎರಡು ಎರಡು ವರ್ಷ ಎರಡು ತಿಂಗಳು ನೀವು ಅಧಿಕಾರ ಆಯ್ತು ವಹಿಸ್ಕೊಂಡು ನಾವೇ ಅತಿ ಹೆಚ್ಚಾಗಿ ನಿಮ್ಗೆ ಸುದ್ದಿ ಮಾಡಿದ್ವಿ. ಅವಾಗಿಂದ ಅಭಿವೃದ್ಧಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗ ಗ್ರೇಟ್ ಬೆಂಗಳೂರು ಬರೀ ನಾಲ್ಕೇ ತಿಂಗಳು ನಿಮ್ ಪಂಚಾಯತ್ ಗ್ರೇಟ್ ಬೆಂಗಳೂರು ಆಗಿದ ತಕ್ಷಣ ಗ್ರೇಟ್ ಬೆಂಗಳೂರು ಒಳಪಡ್ತಾ ಇರ್ತಾರೆ. ನಿಮ್ಗೆ ತೃಪ್ತಿ ಇದೆ ಮೇಡಮ್? ಇಷ್ಟು ಕೆಲಸ ಮಾಡಿರೋದು ನಿಮ್ಗೆ ತೃಪ್ತಿ ಇದೆಯಾ?
ಇಲ್ಲ ಸರ್, ಖಂಡಿತ ನಮ್ಗೆ ಗ್ರೇಟರ್ ಬೆಂಗಳೂರು ಆಗೋ ತೃಪ್ತಿ ಇಲ್ಲ. ನಮ್ ಪಂಚಾಯತಿನೇ ಇದ್ರೆ ಇನ್ನ ತುಂಬಾ ಕೆಲಸ ಮಾಡ್ಬೇಕು ಅಂತ ತುಂಬಾ ಆಸೆ ಇದೆ ನಮ್ಗೆ. ಪಂಚಾಯತಿನೇ ಇದ್ರೆ ತುಂಬಾ ಒಳ್ಳೇದು ಸರ್ ನಮ್ಗೆ.
ಯಾಕಂದ್ರೆ ಬ್ಯಾಂಗ್ಳೂರಾದ್ರೆ ಅಧಿಕಾರಿಗಳು ಸ್ವಂತ ಅಂತಲ್ಲ.
ಆ, ಹಂಗೇನಿಲ್ಲ ಸರ್. ನಾವು ಇವಾಗ ಪಂಚಾಯತಿ ನಮ್ಮ ಅಮೌಂಟ್, ನಮ್ಮ ತೆರಿಗೆ ಹಣ ನಾವೇ ನಮ್ಮ ಲಿಮಿಟ್ ಅಲ್ಲಿ ಯೂಸ್ ಮಾಡಿ ನಾವು ಅತಿ ಹೆಚ್ಚು ಕೆಲಸ ಮಾಡ್ಬೋದು. ಗ್ರೇಟರ್ ಬೆಂಗಳೂರು ಆದ್ರೆ ನಮ್ಗೆ ಅಷ್ಟೊಂದು ಕೆಲಸ ಆಗಲ್ಲ ಅನ್ನೋದು ನಮ್ಮ ಅಭಿಪ್ರಾಯ ಸರ್.
ಸಮರ್ಪಕವಾಗಿ ಆ ಸಾರ್ವಜನಿಕರಿಗೆ ಏನೂ ಅಭಿವೃದ್ಧಿ ಆಗಲ್ಲ ಅಂತ ನಿಮ್ಮ ಕೊರಗು.
ಹ್ಮ್, ಹೌದು ಸರ್. ತುಂಬಾ ಆಗುತ್ತೆ ಅಷ್ಟೊಂದು ಕೆಲಸ.
ಗ್ರೇಟರ್ ಬೆಂಗಳೂರು ಅಂದ್ರೆ ಅಧಿಕಾರಿ ಅಧಿಕಾರಿಗಳೆಲ್ಲ ಅಧಿಕಾರಿ ಇರುತ್ತೆ, ಅಧಿಕಾರ ಇರೋದ್ರಿಂದ ಅವರು ಸಮರ್ಪಕವಾಗಿ ಸಾರ್ವಜನಿಕರಿಗೆ ಏನು ತಲುಪಲ್ಲ ಅಂತ ನಿಮ್ ಕೊರಗು.
ಹೌದು ಸರ್. ಈಗ ಗ್ರಾಮ ಮಟ್ಟದಲ್ಲಿ ಆಗಲ್ವಲ್ಲ ಸರ್.
ಈಗ ಸಿಟಿ ಲಿಮಿಟ್ಗೆ ಇದು ಬಂದಿತ್ತಲ್ಲ.
ಈಗ ಈಗ ಒಂದು ವಾರ್ಡ್ಗೆ ಒಂದೊಂದು ಮೆಂಬರ್ ಅಂತ ಆಗಿರ್ತಾರೆ. ನಮ್ಮ ಹಾಲ್ನಾಯಕನಹಳ್ಳಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಐದು ಗ್ರಾಮಗಳು ಬರುತ್ತೆ. ಐದು ನಮ್ಮ ಈಗ ನಮ್ಮ ತೆರಿಗೆ ಹಣ ನಮ್ಮ ಐದು ಗ್ರಾಮಗಳಿಗೆ ಮಾತ್ರ ಆ, ನಾವು ಸೀಮಿತ ಮಾಡಿರ್ತೀರಿ, ಎಲ್ಲಾ ಕೆಲಸ ಮಾಡ್ಕೊಳ್ತೀರಿ. ಗ್ರೇಟರ್ ಬೆಂಗಳೂರು ಆದ್ರೆ ಅಷ್ಟೊಂದು ಹಣ ನಾವು ನಮ್ಮ ಹಣ ನಮ್ಗೆ ಫುಲ್ ಹಣ ನಮಗ್ ಬರಲ್ವಲ್ಲ, ಅದಕ್ಕೋಸ್ಕರ ನಮ್ ಪಂಚಾಯತಿನೇ ಇರ್ಬೇಕಂತ ನಾವು ಕೋರ್ಕೊಳ್ತೀವಿ ಸರ್.
ನಿಮ್ಮ ಅನಿಸಿಕೆ, ನಿಮ್ಮ ಆಸೆಯನ್ನು ಹಾಗೆ ಇದೆ.
ನಮ್ ಆ, ನಮ್ಮ ಆಸೆನೂ ಪಂಚಾಯತಿನೇ ಇರ್ಬೇಕಂತ ಇದೆ ಸರ್.
Thank you.
ನನಗೆ ಇವತ್ತು ತುಂಬಾ ಸಂತೋಷ ಆಗ್ತಿದೆ. ಯಾಕಂದ್ರೆ ಒಬ್ಬ ಮಹಿ ನನಗೆ ಇವತ್ತು ತುಂಬಾ ಸಂತೋಷ ಆಗುತ್ತೆ. ಯಾಕಂದ್ರೆ ಇಡೀ ಮಹದೇವಪುರ ಕ್ಷೇತ್ರದಲ್ಲಿ ಆಲ್ನಾಯಕ್ ಆಲ್ನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಸವಿತಾ ಬಾಬುರೆಡ್ಡಿ ಅವರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಬಹುಶಃ ಇಲ್ಲಿ ಒಂದು ಐತಿಹಾಸಿಕ ಘಟನೆ ಆಗಿದೆ. ಇಲ್ಲಿ ಇಡೀ ಗ್ರಾಮ ಪಂಚಾಯತಿ ವ್ಯಾಪ್ತಿಗಳು ಅಂತಂದ್ರೆ ಮಹದೇವಪುರದಲ್ಲಿ ಬರುವಂತಹ ಒಂಬತ್ತು ಗ್ರಾಮ ಪಂಚಾಯತಿಗಳಲ್ಲಿ ವಿಶೇಷವಾಗಿ ಹಾಲ್ನಾಯಕನಹಳ್ಳಿ ಗ್ರಾಮ ಪಂಚಾಯತಿ ತುಂಬಾ ಡಿಜಿಟಲ್ಕರಣಗೊಂಡಿದೆ. ಇಲ್ಲಿ ಸಿ ಆರ್ ಫಂಡಲ್ಲಿ ಬಹುಶಃ ಬಂದಿರೋದು ಕೇವಲ ನಲವತ್ತು ಲಕ್ಷ ಆದ್ರೂ ಸಹ ಸ್ಥಳೀಯವಾಗಿ ಸಂಪನ್ಮೂಲ ವ್ಯಕ್ತಿಗಳ ಕಡೆಯಿಂದ ಫಂಡ್ ಕಲೆಕ್ಟ್ ಮಾಡಿ ಇದನ್ನ ತುಂಬಾ ಅದ್ಭುತವಾಗಿ ಕನ್ಸ್ಟ್ರಕ್ಷನ್ ಮಾಡಿ ಒಂದು ಒಳ್ಳೆ ಬಿಲ್ಡಿಂಗ್, ಕಾರ್ಪೊರೇಟಿವ್ ಬಿಲ್ಡಿಂಗ್ ತರ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ನನಗೆ ಅವ್ರಿಗೆ ವಿಶೇಷವಾಗಿ ಶುಭಾಶಯಗಳನ್ನು ಕೊಡ್ತೀನಿ, ಪಂಚಾಯತಿ ಅಧ್ಯಕ್ಷರಾದಂತಹ ಸವಿತಾ ಬಾಬುರೆಡ್ಡಿ ಅವರಿಗೆ ಮತ್ತು ಉಪಾಧ್ಯಕ್ಷರು ಅವರು ಅವ್ರಿಗೂ ಸಹ. ಅವು ಇಲ್ಲಿರುವಂತಹ ಮಹಿಳಾ ಮಣಿ ಇಲ್ಲಿರೋ ನೋಡಿ, ಇಲ್ಲಿ ನಮ್ಗೆ ಖುಷಿ ಆಗುತ್ತೆ, ಮಹಿಳಾ ಗ್ರಾಮ ಪಂಚಾಯತಿ ಸದಸ್ಯರುಗಳಿದ್ದಾರೆ. ಇವರೆಲ್ಲರೂ ನೇತೃತ್ವವಾಗಿ ಎಲ್ಲಿ ಒಂದು ಹೆಣ್ಣು ಒಂದು ಮನೇನ ವಿದ್ಯಾವಂತೆ ಆದ್ರೆ ಮನೆ ವಿಶೇಷವಾಗಿ ಅಭಿವೃದ್ಧಿ ಆಗುತ್ತೋ ಹಾಗೆ ಸಹ ರಾಜಕೀಯ ಅಧಿಕಾರದಲ್ಲೂ ಸಹ ಮಹಿಳೆಯರು ಅಧಿಕಾರಕ್ಕೆ ಬಂದ್ರೆ ಅಲ್ಲಿ ತುಂಬಾ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ ಅನ್ನೋದಕ್ಕೆ ವಿಶೇಷವಾಗಿ ಬೆಂಗಳೂರು ನಗರ ಜಿಲ್ಲೆ ವ್ಯಾಪ್ತಿಯಲ್ಲಿ ಆಲ್ನಾಯಕನಹಳ್ಳಿ ಆಲ್ನಾಯಕನಹಳ್ಳಿ ಪಂಚಾಯತಿ ಒಂದು ಮಾದರಿಯಾಗಿದೆ ಅಂತ ಹೇಳಕ್ ಬಯಸ್ತೀನಿ. ಹಾಗೆ ಬೇರೆ ಬೇರೆ ಈಗ ಉಚಿತವಾಗಿ ತಂಗುದಾಣ, ಸ್ಮಶಾನದಲ್ಲಿ ತಂಗುದಾಣ ನಿರ್ಮಿಸಿದ್ದಾರೆ. ಮತ್ತೆ ನಮ್ಮ ಏನು ಸರ್ಕಾರದಿಂದ ಕೊಡುವಂತಹ ಇಂದಿರಾ ಕ್ಯಾಂಟೀನ್ ತರ ಸ್ವತಃ ಇವರು ಪಂಚಾಯತಿ ವತಿಯಿಂದನೇ ಒಂದು ಊಟದ ವ್ಯವಸ್ಥೆ ಮಾಡಿದ್ದಾರೆ. ಸ್ಥಳೀಯವಾಗಿ ನಿರ್ಗತಿಕರು ಅಥವಾ ಬಡವರಿಗೆ ಅಥವಾ ಎಲ್ಲರಿಗೂ ಸಹ ಕಾರ್ಮಿಕರಿಗೂ ಸಹ ಉಚಿತವಾಗಿ ಊಟ ಸಿಗ್ಬೇಕು ಅಂತ ಇವರೇ ಸಹ ಪಂಚಾಯತಿ ವತಿಯಿಂದ ಒಂದು ಊಟದ ಕೇಂದ್ರ ತೆರೆದಿದ್ದಾರೆ. ಮತ್ತೆ ಡಿಜಿಟಲ್ ಲೈಬ್ರರಿ ನಿಜವಾಗ್ಲೂ ಬೇಕಾಗಿದೆ. ಈಗಿನ ಆಧುನೀಕರಣ ಜಗತ್ತಲ್ಲಿ ಎಲ್ಲೋ ಒಂದ್ ಕಡೆ ಜನ ಓಡ್ತಿರೋಂತಹ ಸ್ಪೀಡ್ ತಡೆಗಟ್ಟಬೇಕಾದ್ರೆ ಅಧ್ಯಯನ ಬಹಳ ಮುಖ್ಯ ಆಗುತ್ತೆ. ಸೊ ಇಲ್ಲಿ ಸಹ ಒಂದು ಡಿಜಿಟಲ್ ಅಧ್ಯಯನ ಕೇಂದ್ರ ಓಪನ್ ಮಾಡಿದ್ದಾರೆ. ನಂಗೆ ತುಂಬಾ ಹೆಮ್ಮೆ ಅನ್ಸುತ್ತೆ ಇಲ್ಲಿ ಬಂದಿರೋದಕ್ಕೆ. ನಾನೊಬ್ಬ ಮಾಜಿ ಬೋರ್ಡ್ ಚೇರ್ಮನ್ ಆಗಿದ್ದೇನೆ ಕರ್ನಾಟಕ ಗೌರ್ಮೆಂಟ್ ಅಲ್ಲಿ. ಜೊತೆಗೆ ನಾನು ಒಬ್ಬ ಎ I C C ಸದಸ್ಯ ಆಗಿ ನನಗೆ ತುಂಬ ಖುಷಿ ಆಗುತ್ತೆ. ಹೆಣ್ಮಕ್ಳು ಏನಾದರೂ ಜವಾಬ್ದಾರಿ ತಗೊಂಡ್ರೆ ಅಚೀವ್ ಮಾಡ್ತಾರೆ ಅನ್ನೋದಕ್ಕೆ ಇದು ಪ್ರತ್ಯಕ್ಷ ನಿದರ್ಶನ ಆಗಿದೆ. ಎಲ್ಲರಿಗೂ ಸಹ, ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರಿಗೂ, ವಿಶೇಷವಾಗಿ who is the behind of Savita ಅಂದರೆ ಬಾಬುರೆಡ್ಡಿ ಅಣ್ಣ. ಆ, ಪ್ರತಿಯೊಬ್ಬ ಗಂಡಿನ ಸಕ್ಸಸ್ ಇಂದ ಒಬ್ಬ ಮಹಿಳೆ ಇರ್ತಾರೆ ಅಂತ ಹೇಳ್ತಾರೆ. ಹಾಗೆ ಒಬ್ಬ ಮಹಿಳೆಯ ಸಕ್ಸಸ್ ಇಂದ ಒಬ್ಬ ಗಂಡು ಇರ್ತಾರೆ. ಹಾಗೆ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಇರ್ತಾರೆ ಅನ್ನೋದಕ್ಕೆ ಒಂದು ನಿದರ್ಶನ ಆಗಿದೆ. ಎಲ್ಲರಿಗೂ ಸಹ ನನ್ನ ಕೃತಜ್ಞತೆಗಳು ಹಾಗೂ ಅಭಿನಂದನೆ.
Thank you.